ಪರಾತ್ಪರ ವಸ್ತು ಅಂತ ಹೇಳುವ ದೇವರು ಕೂಡ ಇಲ್ಲಿ ಮಾರಾಟಕ್ಕೆ ಒದಗಿದರೆ ಮಾತ್ರ ಅವನಿಗೆ ಬೆಲೆ, ಇಲ್ಲದಿದ್ದರೆ ಮಾರಾಟದ ವಸ್ತು ಆದರೆ ಮಾತ್ರ ಬೆಲೆ, ಇಲ್ಲದಿದ್ದರೆ ಇಲ್ಲ. ಬಹಳ ಆಶ್ಚರ್ಯ ಏನು ಅಂದರೆ, ಭಕ್ತಿ ಪರವಾಗಿರತಕ್ಕ ಒಂದು ಬಹಳ ದೊಡ್ಡ ಗ್ರಂಥ ಇದೆ ನಮ್ಮ ಪ್ರಾಚೀನರಲ್ಲಿ, ಭಾಗವತ. ಆ ಭಾಗವತ ಗ್ರಂಥ ಕಲಿಯುಗವನ್ನು ಮೆಚ್ಚುವುದಿಲ್ಲ. ತಪ್ಪು ತಿಳ್ಕೊಳ್ಬೇಡಿ, ಕಲಿಯುಗವನ್ನು ಮೆಚ್ಚುವುದಿಲ್ಲ. ಮೆಚ್ಚುವುದಿಲ್ಲ ಅಂದರೆ ಕಲಿಯುಗದಲ್ಲಿ ಬಹಳ ವಿಪರ್ಯಾಸಗಳಿವೆ, ಅಂತರ್ವಿರೋಧಗಳಿವೆ, ಕಾಂಟ್ರಡಿಕ್ಷನ್ಸ್ ಬಹಳ ಇದೆ. ಏನು ಅದು ಕಲಿಯುಗ ಅಂದರೆ ಏನು ಗೊತ್ತುಂಟಾ? ಕಲಿಯುಗ ಅಂತ ಹೇಳಿದರೆ ಅದು ಕಲಿ ಕಲಿಯುಗದಲ್ಲಿಯೇ ಬಂದ ಕೃತಿ ಅದು. ಅದು ದ್ವಾಪರದ ಕೃತಿಯಲ್ಲ, ವ್ಯಾಸರೇ ಬರೆದ ಬರೆದದ್ದಾಗಿದ್ದರೂ ಕೂಡ ವ್ಯಾಸರು ಮಹಾಭಾರತವನ್ನು ಬರೆದಾದ ಮೇಲೆ ಮಹಾಭಾರತ ಬಹಳ ಲೌಕಿಕ ಕಾವ್ಯವಾದದ್ದರಿಂದ ಹಾಗೆಂದು ವ್ಯಾಸರೇ ಒಂದು ರೀತಿಯಲ್ಲಿ ಅದನ್ನು ಅನುಮೋದಿಸಿದ್ದರಿಂದ ಲೌಕಿಕ ಕಾವ್ಯ ಬರೆದ ಆಯಿತು. ಇತಿಹಾಸ ಅಲ್ವಾ, ಲೌಕಿಕ ಕಾವ್ಯ ಆಗಿ ಹೋಯಿತು. ತಾನು ಬರೆದ ಕಾವ್ಯದ ಪರಿಣಾಮಕ್ಕೆ ಕವಿಯಾದ ವ್ಯಾಸರೇ ಒಳಗಾಗಿ ಒಂದು ರೀತಿಯ ವಿಚಿತ್ರವಾದ ಮನೋಗ್ಲಾನಿಯಲ್ಲಿ ಮುಳುಗಿದ್ದಾಗ ಮತ್ತು ಯಾರೋ ಒಬ್ಬರು ಬಂದು, ನಾರದರು ಬಂದು ಹೇಳಿದರು ಅಂತ ಭಾಗವತದಲ್ಲಿದೆ. ಏನಂದರೆ, ಇದಕ್ಕೆ ಏನು ಕಾರಣ, ನಿಮ್ಮ ಮನೋಗ್ಲಾನಿಗೆ ಏನು ಕಾರಣ ಗೊತ್ತುಂಟ? ವ್ಯಾಸರಂಥ ವ್ಯಾಸರಿಗೆ ಮಹಾಭಾರತವನ್ನು ಬರೆದದ್ರಿಂದಲೇ ತಾನು ಬರೆದ ಕೃತಿಗೆ ತಾನೇ ಹೀಗೆ ಒಂದು ಒಳಗಾಗುವುದು ಅಂತ, ಅದು ಎಷ್ಟು ಚೆನ್ನಾಗಿದೆ. ಸಾಮಾನ್ಯವಾಗಿ ನಾವು ಬರೆಯೋದು ನಮಗೋಸ್ಕರ ಅಲ್ಲ, ನಾವು ಬರೆಯೋದು ಇನ್ನೊಬ್ಬರಿಗೋಸ್ಕರ. ಅದನ್ನು ಇನ್ನೊಬ್ಬರು ಅದಕ್ಕೆ ಒಳಗಾಗದಿದ್ದರೆ ದುಃಖ, ನಮಗೆ ಹೇಗೂ ಇಲ್ಲ, ಇನ್ನೊಬ್ಬರು ಒಳಗಾಗಬೇಕು. ವ್ಯಾಸರಿಗೆ ಹಾಗೆಲ್ಲ, ಅದು ಬರೆದ ಮೇಲೆ ಅದು ಬಹಳ ಗ್ಲಾನಿ. ಮಹಾಭಾರತವನ್ನು ನೀವು ಹಾಗೆ ಓದಿದರೆ ಆ ಗ್ಲಾನಿ ಉಂಟಾಗೇ ಆಗ್ತದೆ. ಏನು ಇದಕ್ಕೆಲ್ಲ ಅರ್ಥ ಎನ್ನುವಂಥ ಒಂದು ಪ್ರಚಂಡವಾದ ಉತ್ತರ ಇಲ್ಲವೇನೋ ಅಂತ ಕಾಣತಕ್ಕಂಥ ಪ್ರಶ್ನೆಗಳು, ಜಿಜ್ಞಾಸೆಗಳು ಉಂಟಾಗಿಯೇ ಆಗ್ತದೆ. ಯಾವ ಕಟ್ಟಿಕೊಂಡ ಯಾವ ಸಿದ್ಧಾಂತಗಳು ಕೂಡ ಬಿದ್ದು ಹೋಗ್ತದೆ, ಉಳಿಯುವುದಿಲ್ಲ. ಯಾವುದು ಯಾವುದು ಉಳಿಯುವುದಿಲ್ಲ ಎನ್ನುವುದನ್ನು ಎನ್ನುವ ಅನುಭವವನ್ನು ತಡ್ಕೊಳ್ಳಿಕ್ಕೆ ಮನುಷ್ಯನಿಗೆ ಸಾಧ್ಯ ಇಲ್ಲ. ತಡ್ಕೊಳ್ಳಿಕ್ಕಾಗಬೇಕೆನ್ನುವ ಕಾರಣಕ್ಕೋಸ್ಕರವೇ ಮಹಾಭಾರತವನ್ನು ಬರೆದದ್ದು, ಬೇರೆ ಎಂಥದಕ್ಕೂ ಅಲ್ಲ. ಏನೂ ಉಳಿಯುವುದಿಲ್ಲ ಇಲ್ಲಿ ಎನ್ನುವ ಏನು ಹೇಳೋದು, ನಿಷ್ಕರುಣವಾದ ಒಂದು ಅನುಭವವನ್ನು ತಾಳಿಕೊಳ್ಳುವುದಕ್ಕೆ ಮನುಷ್ಯನ ಮನಸ್ಸಿಗೆ ಸಾಧ್ಯವಾಗುವುದಿಲ್ಲ. ಅದು ಸಾಧ್ಯವಾಗಬೇಕಾದರೆ ಅದನ್ನೇ ತೋರಿಸಬೇಕು ಅಂತ ಮಹಾಭಾರತ ಬರೆದರು. ಅವರಿಗೆ ಗ್ಲಾನಿ ಉಂಟಾಯಿತು ಅಂತ ಭಾಳ ಚೆನ್ನಾಗಿದೆ. ಆಗ ಈ ಸ್ವಲ್ಪ ಸ್ವಲ್ಪ ದೇವರ ಕಥೆ ಎಲ್ಲ ಹೇಳಿ ನೀವು, ಹಾಂ, ಮನುಷ್ಯರ ಕಥೆ ಉಂಟಲ್ಲ, ಇದು ಕಂಡಬಟ್ಟೆ ಆಯಿತು. ಎಲ್ಲವೂ ಇದನ್ನು ಮನುಷ್ಯರು ಮಾಡುವ ಯೋಚನೆ ಪ್ರಜ್ಞಾಪೂರ್ವಕತೆ ಅಂತ ಹೇಳಿದರೆ, ವ್ಯಾಸರೇ ಮಹಾಭಾರತದಲ್ಲಿ ನೀವು ತೋರಿಸಿದ್ದು ಮನುಷ್ಯನ ಪ್ರಜ್ಞಾಪೂರ್ವಕವಾದ ಜೀವನ ಅಂತ ಹೇಳಿದರೆ ತಂತ್ರಗಾರಿಕೆಯಾಗಿ ಹೋಯಿತು ಅಂತ. ಇದಕ್ಕಿಂತ ಬೇರೆಯಾಗಿರ್ತಕ್ಕ ಒಂದು ಸಂಗತಿ ಇದೆ ಅಂತ ನೀವು ಖಚಿತವಾಗಿ ಮಹಾಭಾರತದಲ್ಲಿ ಅದು ಅಂತರ್ಗತವಾಗಿದ್ದರೂ ಕೂಡ ಖಚಿತವಾಗಿ ನೀವು ಅದನ್ನು ತೋರಿಸಬೇಕು. ಅದಕ್ಕೋಸ್ಕರ ಕೃಷ್ಣನ ಕಥೆ ಬರೆಯಿರಿ ಇತ್ಯಾದಿ ಇತ್ಯಾದಿ ಅದೆಲ್ಲ ಇದೆ, ಭಾಗವತದಲ್ಲಿದೆ. ಆ ಆದದ್ದರಿಂದ ವ್ಯಾಸರೇ ಭಾ ಭಾಗವತವನ್ನು ಬರೆದದ್ದು ಮಹಾಭಾರತವನ್ನು ಬರೆದಾದ ಮೇಲೆ, ಅಂದರೆ ದ್ವಾಪರ ಯುಗ ಅಂತ್ಯವಾದ ಮೇಲೆ, ಕಲಿಯುಗದ ಪ್ರಾರಂಭದಲ್ಲಿ. ಕಲಿಯುಗದ ಪ್ರಾರಂಭದಲ್ಲಿ ಕವಿಗೆ ಗ್ಲಾನಿ ಉಂಟಾದಾಗ ಅದನ್ನು ಕಳೆದುಕೊಳ್ಳುವುದಕ್ಕೆ ಭಾಗವತವನ್ನು ಬರೆದರು ಅಂತ ಇದೆ. ಹಾಗಾಗಿ ಕಲಿಯುಗದ ಮೇಲೆ ಒಂದು ವಿಶೇಷ ಒಂದು ಏನೋ ಒಂದು ಅಭಿಮಾನ ಇರಬಹುದಿತ್ತು ಇತ್ತು ಭಾಗವತಕಾರನಿಗೆ. ಅದು ಇದೆ, ಅದು ಬೇ ಅದು ಮತ್ತೆ ಹೇಳ್ತೇನೆ, ಅದರ ವಿಷಯ ಬೇರೆ. ಆದರೆ ಕಲಿಯುಗದ ಮೇಲೆ ಇಷ್ಟ ಇಲ್ಲ, ಒಂದು ಇಷ್ಟ ಆಗೋದು ಅಂತ ಇಲ್ವ, ಇಷ್ಟ ಇಲ್ಲ ಇದು ಈ ಯುಗ, ಇದು ಒಟ್ಟಿನಲ್ಲಿ ಸರಿ ಇಲ್ಲ. ಯಾಕೆ ಇಲ್ಲಿ ಏನು ದೋಷ ಏನು? ಮನುಷ್ಯರಲ್ಲಿ ಎಲ್ಲ ಕಾಲದಲ್ಲಿ ಒಂದೇ. ಮಹಾಭಾರತ ಕಾಲದಲ್ಲಿ ಭಾಳ ಚೆನ್ನಾಗಿತ್ತ, ಅದರಲ್ಲಿ ಏನೂ ಇಲ್ಲ. ಮತ್ತೇನು ಒಂದು ದೋಷ, ಪ್ರ ಪ್ರಚಂಡವಾದ ಒಂದು ದೋಷ, ಎದ್ದು ಕಾಣುವ ಒಂದು ದೋಷ. ಇಲ್ಲಿ ಎಲ್ಲವೂ ಮಾರಾಟದ ವಸ್ತು ಕಲಿಯುಗದಲ್ಲಿ. ಇದು ಭಾಗವತ ಹೇಳ್ತದೆ. ಇಲ್ಲಿ ಮಾರಾಟಕ್ಕೆ ಮಾರಾಟಕ್ಕೆ ಒದಗದೇ ಇದ್ದ ಯಾವ ವಸ್ತುವಿಗೂ ಬೆಲೆ ಇಲ್ಲ. ಯಾವುದು ಮಾರಾಟಕ್ಕೆ ಒದಗುತ್ತದೆ? ಮೌಲ್ಯ ಎನ್ನುವ ಪದವನ್ನು ಕೂಡ ನಾವು ಬಳಸುವುದು ಯಾವಾಗ ಅಂತ ಕೇಳಿದರೆ, ಆ ವಸ್ತುವಿಗೆ ಗಿರಾಕಿ ಇಲ್ಲದಿದ್ದರೆ ಅದಕ್ಕೆ ಮೌಲ್ಯವರ್ಧನೆ ಮಾಡಿ ಅಂತ. ಮೌಲ್ಯವರ್ಧನೆ ಅಂದರೆ ಏನಂದರೆ ಗಿರಾಕಿಗಳಿಗೆ ಗಿರಾಕಿಗಳಿಗೆ ಬೇಕಾಗುವ ಹಾಗೆ ಅದನ್ನು ರೂಪಿಸಿ ಅಂತ. ಮೌಲ್ಯವರ್ಧನೆ ಅಂದರೆ ಅದು. ಒಟ್ಟಿನಲ್ಲಿ ಏನು ಅಂತ ಕೇಳಿದರೆ, ಜನ ಏನಾಗಿದ್ದಾರೆ? ಗಿರಾಕಿಗಳಾಗಿದ್ದಾರೆ.
ಕೊಳ್ಳುವವರಾಗಿದ್ದಾರೆ. ಅವರು ಕೊಳ್ಳುವುದಕ್ಕೆ ಬೇಕಾದ ರೀತಿಯಲ್ಲಿ ಎಲ್ಲ ವ್ಯವಹಾರಗಳು, ಜೀವನದ ಎಲ್ಲ ವ್ಯವಹಾರಗಳು, ಬಹಳ ಆಳವಾದ ವ್ಯ ವ್ಯವಹಾರಗಳು ಕೂಡ ಅವರು ಕೊಳ್ಳುವ ರೀತಿಯಲ್ಲಿ ನಡೀತಾ ಇದೆ. ಆದುದರಿಂದ ಇಲ್ಲಿ ಎಲ್ಲವೂ ಮಾರಾಟದ ವಸ್ತುವಾಗಿದೆ. ಇದು ಭಾಗವತದಲ್ಲಿದೆ. ಪರಾತ್ಪರ ವಸ್ತು ಅಂತ ಹೇಳುವ ದೇವರು ಕೂಡ ಇಲ್ಲಿ ಮಾರಾಟಕ್ಕೆ ಒದಗಿದರೆ ಮಾತ್ರ ಅವನಿಗೆ ಬೆಲೆ, ಇಲ್ಲದಿದ್ದರೆ ಮಾರಾಟದ ವಸ್ತು ಆದರೆ ಮಾತ್ರ ಬೆಲೆ, ಇಲ್ಲದಿದ್ದರೆ ಇಲ್ಲ, ಇಲ್ಲದಿದ್ದರೆ ಬೆಲೆ ಇಲ್ಲ. ಅದೇ ಅದು ಯುಗದ ಧರ್ಮ. ಅದು ಈಗ ಭಾಗವತದಲ್ಲಿದೆ. ಹೇಳದೆ ಹೇಳುವಾಗ ಕೆಲವರಿಗೆ ಬೇಜಾರಾಗ್ತದೆ, ಹೇಳುವಾಗ ಬೇಜಾರಾಗುವುದಿಲ್ಲ, ಕೇಳುವಾಗ ಆಗ್ತದೆ. ಶ ಈಗ ಉಂಟ ಹೇಳಿದಾರ ಅಂತ. ಅವರು ಹೇಳಿದ ಮತ್ತೆಂತ ಮಾಡುವುದು, ಕಣ್ಣಿಗೆ ಕಂಡದ್ದನ್ನೆಲ್ಲ ಅವರು ಹೇಳುವುದು. ಹೀಗೆ ಇದೆ ಅಂತ. ಹಾಗಾಗಿ ಈ ಕಲಿಯುಗ ಇದು ಒಟ್ಟಿನಲ್ಲಿ ಇದು ವೈಶ್ಯಯುಗ, ಇದು ಜ್ಞಾನದ ಯುಗ ಅಲ್ಲ. ಹೀಗೆ ಇದೆ. ಇದು ಬಹಳ ದೊಡ್ಡ ಒಂದು ದೋಷ. ಹಾಗಾದರೆ ಏನು, ಒಂದು ಆಶೆ ಇದೆ ಯುಗದಲ್ಲಿ. ಎಲ್ಲ ಕೆಟ್ಟದಾಗಿದ್ದರೂ ಕೂಡ ಎಲ್ಲವೂ ಕೂಡ ಗಿರಾಕಿಗಳ ಮಟ್ಟದಲ್ಲಿ ಯಾರನ್ನು ನೋಡುವಾಗಲೂ ನೋಡುವಾಗಲೂ ಇವರು ನಮಗೆ ಈ ಹೇಗೆ ಒದಗೆಯಾರು ಅಂತಲೇ ಪ್ರಯೋಜನಾಕಾಂಕ್ಷೆಯಿಂದಲೇ ನಾವು ನೋಡುವುದಾಗಿದ್ದರೆ ಮುಗೀತಲ್ಲಿಗೆ. ಮತ್ತು ಬೇರೆ ಸಂಬಂಧಗಳಿಗೆ ಯಾವ ಅರ್ಥವೂ ಇಲ್ಲ, ಬೇರೆ ಸಂಬಂಧಗಳೇ ಇಲ್ಲ ಅಂತ ಆಗ್ತದೆ. ಉಳಿದ ಎಲ್ಲ ಸಂಬಂಧಗಳು ಕೂಡ ಆ ರೀತಿಯಲ್ಲೇ ನೋಡಲ್ಪಡುವಂಥದ್ದಾಗ್ತದೆ. ಅದಿರಲಿ, ಒಂದಿದೆ ಅಂತ ಏನು, ಇಲ್ಲಿ ಒಂದು ಸೌಲಭ್ಯ ಇದೆ. ಇಲ್ಲಿ ಏನು ಸೌಲಭ್ಯ ಏನು ಅಂದರೆ, ಇಲ್ಲಿ ದೇವರು, ಭಾಗವತ ದೇವರ ಕಥೆ, ದೇವರು ಇಲ್ಲಿ ಮಾತಿಗೆ ಒಲಿತಾನೆ. ಈ ಯುಗದಲ್ಲಿ ಮಾತಿಗೆ ಒಲಿತಾನೆ. ಕಲವು ಕೇಶವ ಕೀರ್ತನ ಅಂತ ಇದೆ. ಕೀರ್ತನ ಅಂದರೆ ಮಾತು, ಹಾಡು, ಭಾಷೆ, ದೇವ್ರ ಹತ್ರ ಮಾತಾಡೋದು, ಒಲಿತಾನೆ ಅವನು. ಬೇರೆ ಯುಗದ ಕಥೆ ಗೊತ್ತಿಲ್ಲ, ದ್ವಾಪರದಲ್ಲಿ ಕೃತಯುಗ ಅದೇ ಅದು ಅದು ನಮಗೆ ಬೇಡ. ಕಲಿಯುಗದ ಒಂದು ವೈಶಿಷ್ಟ್ಯ, ಸೌಲಭ್ಯ ಯಾವುದು ಅಂದರೆ ಇಲ್ಲಿ ಮಾತಿಗೆ ಒಲಿತಾನೆ. ಆದುದರಿಂದ ದೇವರ ಹತ್ರ ಮಾತಾಡಿ. ಬಹಳ ವಿ ವಿಶೇಷವಾದ ಒಂದು ಸಂಗತಿ ಇದೆ. ಮಾತಿಗೆ ಒಲಿತಾನೆ ಅಂದರೆ ಏನು? ಮಾತಿಗೆ ಒಲಿತಾನೆ ದೇವರು ಅಂತ ಕೇಳಿದರೆ ಅವನು ಸಹೃದಯ ಅಂತ. ದೇವರು ಸಹೃದಯ ಅಂತ. ಸಹೃದಯ ಅಂದರೆ ಏನು? ಗಿರಾಕಿ ಅಲ್ಲ ಅಂತ.
ಗಿರಾಕಿ ಅಲ್ಲ. ನಮಗೆ ಇಷ್ಟ ನಮಗೆ ಇಷ್ಟ ಆದದ್ದನ್ನೇ ಮಾತಾಡಿ ಯೂಟ್ಯೂಬಿನಲ್ಲಿ, ಹ್ಞೂ ನಮಗೆ ಇಷ್ಟ ಆದದ್ದನ್ನೇ ಹೇಳಿ, ಸುಳ್ಳು ಸತ್ಯವೋ ಅದನ್ನು ನೋಡಬೇಡಿ, ಇಷ್ಟ ಆದದ್ದು ಹೇಳಿ, ಹರಿಬಿಡಿ ಅಂತ ಎಲ್ಲ ಹೇಳ್ತಾರಲ್ಲ, ಅದಲ್ಲ ನಮಗೆ ಬೇಕಾದದ್ದನ್ನು ಅಂತಲ್ಲ. ಮತ್ತೇನು, ನೀನು ನಿಜವಾಗಿ ಮಾತಾಡಿದರೆ, ನಿನ್ನ ಒಳಗಿನ ಸಂಗತಿಯನ್ನು ನೀನು ಮಾತಾಡಿದರೆ, ನಿನಗೆ ನಿಜವಾಗಿ ಹೇಳಬೇಕು ಅಂತ ಅನ್ನಿಸಿದ್ದನ್ನು ನೀನು ಹೇಳುವುದಾದರೆ ಕೇಳುವುದಕ್ಕೆ ನಾನು ಇದ್ದೇನೆ ಒಬ್ಬ ಅಂತ, ಅದು ಅವನು ದೇವರು ಅಂತ. ಎಲ್ಲವೂ ಗಿರಾಕಿಗಳಾಗಿ, ಎಲ್ಲರೂ ಗಿರಾಕಿಗಳಾಗಿ ಇದ್ದಾಗ ಒಬ್ಬ ಬರ್ತಾನೆ, ಅವನು ಸಹೃದಯ, ಅವನನ್ನು ನಾವು ದೇವರು ಅಂತ ಹೇಳುವುದು ಅಂತ ಭಾಗವತದ ಒಂದು ಸಹೃದಯನನ್ನು ಹುಡುಕಿಕೊಂಡು ಎಲ್ಲ ಏನು ಉತ್ಪತ್ಸ್ಯತೆಸ್ತು ಮಮ ಕೋಪಿ ಸಮಾನ ಧರ್ಮ, ನನ್ನ ಹೃದಯ ಅರ್ಥ ಆಗುವ ಒಬ್ಬ ಸಹೃದಯ ಯಾವುದೋ ಒಂದು ಕಾಲದಲ್ಲಿ ಬರಲಿಕ್ಕೆ ಸಾಕು ಅಂತ ಭವಭೂತಿ ಹೇಳಿದ ಅಲ್ಲ. ಮಾತು ತಲೆ ಎತ್ತದೆ, ಮುಳುಗಿದ ಮಾತು ತಲೆ ಎತ್ತುತ್ತದೆ ಯಾವುದೋ ಒಂದು ಕಾಲದಲ್ಲಿ ಅಂತ ಬೇಂದ್ರೆಯವರು ಅದನ್ನೇ ಇನ್ನೊಂದು ರೀತಿಯಲ್ಲಿ ಹೇಳಿದ್ರಲ್ಲ, ಅದನ್ನು ಭಾಗವತ ಸೂಚಿಸುವ ರೀತಿ ಇದು. ದೇವರು ಸಹೃದಯ ಅಂದರೆ ಏನು? ನಿನ್ನಿಂದ ಅವನಿಗೆ ಏನೂ ಆಗಬೇಕಾಗಿಲ್ಲ. ಇದಲ್ಲದೆ, ಶಬ್ದಾರ್ಥ ವ್ಯಾಪಾರವಲ್ಲದೆ ಬೇರೆ ಯಾವ ನಿರೀಕ್ಷೆಯೂ ಅವನಿಗೆ ಇಲ್ಲ, ಸಂಭಾವನೆಯ ನಿರೀಕ್ಷೆ ಇಲ್ಲ, ಯಾವುದೂ ಇಲ್ಲ. ಮತ್ತು ನಿನ್ನದೇ ಮಾತು ನೀನು ಮಾತಾಡಬೇಕು ಅಷ್ಟೆ, ಅವನು ಮೆಚ್ಚುವಂತೆ ಮಾತಾಡಬೇಕು. ಹಾಗಾದರೆ ಎಂಥದ್ದಾಯಿತು? ಲೋಕ ಹಾಗಿಲ್ಲ. ಲೋಕ ಹೇಗಿದೆ? ತನಗೆ ಮೆಚ್ಚು, ತಾನು ಬಯಸಿದ್ದನ್ನು, ತಾನು ಮೆಚ್ಚುವಂಥದ್ದನ್ನು, ತನ್ನ ಸಿದ್ಧಾಂತಕ್ಕೆ ಅನುಗುಣವಾದದ್ದನ್ನು, ಒಟ್ಟಿನಲ್ಲಿ ತಾನು ಕಟ್ಟಿಕೊಂಡ ಏನೋ ಎಲ್ಲ ಬಂಧನಗಳೋ ಕೋಟೆಯೋ ಏನೋ ಎಲ್ಲ ಇದೆಯಲ್ಲ, ಅದನ್ನು ಸರಿ ಅಂತ ಹೇಳತಕ್ಕ ಪ್ರತಿಪಾದನಾತ್ಮಕವಾದ ತರ್ಕಬದ್ಧವಾದ ಉಳಿದವರ ಬಾಯಿ ಮುಚ್ಚಿಸುವ ಮಾತುಗಳಿಗೆ ಮಾತ್ರ ಲೋಕ ಗಿರಾಕಿಯಾಗಿರು. ಲೋಕಕ್ಕೆ ಬೇಕಾದದ್ದು. ದೇವರು ಅದಕ್ಕಿಂತ ಭಿನ್ನ. ದೇವರನ್ನು ವರ್ಣಿಸಬೇಕಾಗಿದ್ದರೆ ಒಂದು ವಾದಕ್ಕೆ ದೇವರನ್ನು ಒಪ್ಪಬೇಕು ಅಂತಲ್ಲ ನಾನು ಹೇಳಿದ್ದು. ನಾವು ಒಪ್ಪಿದ್ರೆಷ್ಟು ಬಿಟ್ಟರೆಷ್ಟು, ಒಪ್ಪು ಹಾಗಲ್ಲ ಅದು. ದೇವರು ಅಂತ ಒಂದು ಉಂಟು, ನೀವು ನೋಡಿದ್ದೀರೋದು ಹಾಗೆ ಅಲ್ಲವೇ ಅಲ್ಲ. ಅದೇನೆಂದರೆ ದೇವರು ಸಹೃದಯನಾಗಿರುವುದು ಯಾಕೆ ಅಂದರೆ ನೀನು ನಿನ್ನದೇ ಮಾತನ್ನು ಮಾತಾಡಬೇಕು ಎನ್ನುವುದಕ್ಕೋಸ್ಕರ. ಮೆಚ್ಚಿಸುವ ಮಾ ಮಾತುಗಾರಿಕೆಯನ್ನು ಬಿಟ್ಟು ನಿಜವಾಗಿ ನಿನಗೆ ಏನು ಅನ್ನಿಸ್ತದೆ ಅದನ್ನು ನೀನು ಹೇಳು, ಕೇಳುವುದಕ್ಕೆ ಬೇರೆ ಯಾರೂ ಬೇಡ, ನಾನೊಬ್ಬ ಇದ್ದೇನೆ. ನಿನ್ನನ್ನು ನಿಜವಾಗಿ ನೀನು ನಿನ್ನ ಮಾತನ್ನು ನಿನ್ನನ್ನು ಕವಿಯಾಗಿಸುವುದಕ್ಕೆ ಅವನು ನಿಜವಾದ ಕವಿಯಾಗಿಸುವುದಕ್ಕೆ ಅವನು ಸಹೃದಯನಾಗಿರುವುದು. ಆದ್ದರಿಂದ ಇದು ಕಲಿಯುಗದ ವೈಶಿಷ್ಟ್ಯ.